ಆಲಮಟ್ಟಿ ಹರ್ಡೇಕರ್ ಮಂಜಪ್ಪ ಸ್ಮಾರಕ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸುವರ್ಣ ಮಹೋತ್ಸವದ ಅಂಗವಾಗಿ 2 ದಿನದ ಅಧ್ಯಯನ ಶಿಬಿರದ ಉದ್ಘಾಟನೆ. ದಿನಾಂಕ 20 ಜನವರಿ 2024ರಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಆಲಮಟ್ಟಿಯ ಹರ್ಡೇಕರ್ ಮಂಜಪ್ಪ ಸ್ಮಾರಕ ಭವನದಲ್ಲಿ ಸಮಿತಿಯ 50 ವರ್ಷ ಸುದೀರ್ಘ ನಡೆಯ ಸುವರ್ಣ ಮಹೋತ್ಸವದ ಅಂಗವಾಗಿ ದಲಿತರ ಐಕ್ಯತೆಯ ಸಂಘರ್ಷ ಮತ್ತು ಆಹಾರದ ಶೋಷಿತರ ಹಣತೆ ವಿಷಯವಾಗಿ ಸಮಿತಿಯ ರಾಜ್ಯ ಮತ್ತು ಜಿಲ್ಲೆಯ ಪದಾಧಿಕಾರಿಗಳಿಗೆ ಹಾಗೂ ಯುವ ಸಮೂಹಕ್ಕೆ 2 ದಿನದ ಅಧ್ಯಯನ ಶಿಬಿರವನ್ನು ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಸಂಘಟನೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಸಂಚಾಲಕರಾದ ಶ್ರೀನಿವಾಸ್, ವಿಧಾನ ಪರಿಷತ್ ಸದಸ್ಯರಾದ HP Sudam Das, ಸಿಂದಗಿಯ ಸಂಗಪಾಲ್ ಬಂತೇಜಿ ಹಾಗೂ ಸಂಘಟನೆಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಅಧ್ಯಯನ ಶಿಬಿರವನ್ನು ಉದ್ಘಾಟಿಸಲಾಯಿತು. ಆಲ್ಮಟ್ಟಿಯ ಸುಂದರ ಪರಿಸರ ವಾತಾವರಣದಲ್ಲಿ ಹಮ್ಮಿಕೊಂಡ ಅಧ್ಯಯನ ಶಿಬಿರ ಯುವ ಉತ್ಸಾಹಿಗಳಿಂದ ತುಂಬಿ ತುಳುಕುತ್ತಿತ್ತು. ಹೋರಾಟದ ಹಾಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಸಲ್ಲಿಸುತ್ತಾ ಚಾಲನೆ ಪಡೆದ ಕಾರ್ಯಕ್ರಮದಲ್ಲಿ ಅತಿಥಿಗಳು ಸಂಘಟನೆಯ ಶಕ್ತಿ ಮತ್ತು ವ್ಯಾಪ್ತಿಯನ್ನು ಕುರಿತು ಮಾತನಾಡಿದರು. ಅಧ್ಯಯನ ಆಕಾಂಕ್ಷಿಗಳಾಗಿ ಆಗಮಿಸಿದ ಶಿಬಿರಾರ್ಥಿಗಳು ಶಿಬಿರವನ್ನು ಕುರಿತು ಅಭಿಪ್ರಾಯವನ್ನು ಈ ರೀತಿ ಹಂಚಿಕೊಂಡರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಸಂದೇಶ ಏನಾಗಿತ್ತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆಲ್ಲ ಗೊತ್ತಿದೆ, ಹೇಳೋದೇನು ಬೇಕಾಗಿರಲಿಲ್ಲ. 1935ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಸಿಕ್ ಏವಳ ಸಮ್ಮೇಳನದಲ್ಲಿ ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯಲಾರೆ ಅಂತ ಹೇಳಿಬಿಟ್ಟು ಸುಮಾರು 21 ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿ, ಬೇಗ ಇದು ಮಾಡಲಿಲ್ಲ, 21 ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿ 1956 ಅಕ್ಟೋಬರ್ 14 ಐತಿಹಾಸಿಕ ಸ್ಥಳ ಆಗಿರ್ತಕ್ಕಂಥ ನಾಗ್ಪುರದಲ್ಲಿ ತಾನು ದಕ್ಷಿಣ ತಕೊಂಡು ಹಾಗೆ ಜೊತೆಯಲ್ಲಿ ಅವತ್ತಿನ ದಿವಸ 14ನೇ ತಾರೀಕು 5 ಲಕ್ಷ, ಮತ್ತು 15ನೇ ತಾರೀಕು ಅಕ್ಟೋಬರ್ 15ನೇ ತಾರೀಕು 5,10,000, ಒಟ್ಟು 2 ದಿವಸದಲ್ಲಿ 10 ಲಕ್ಷ ಜನರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಾನು ದೀಕ್ಷೆ ತಗೊಂಡು ಅವರಿಗೆಲ್ಲರೂ ದೀಕ್ಷೆ ಕೊಡ್ತಾರೆ. ಮತ್ತು
ಕೃಷ್ಣಪ್ಪನವರ ಅನುಯಾಯಿಗಳು ನಾವು ಈ ರಾಜ್ಯದಲ್ಲಿದ್ದೀವಿ, ನಾವೇ ನಿಮ್ಮ ಮುನ್ನಡೆ ನಮ್ಮ ಜೊತೆಯಲ್ಲಿ ನಡೆಯಲ್ಲ, ನಡಿ ನಿಮ್ಮದು ಹಿನ್ನಡೆ ಅಂತೇಳಿ ಇವತ್ತು ರಾಜ್ಯದಲ್ಲಿ ನಾವು ಎಲ್ಲೆಲ್ಲಿ ಅವ್ರು ಮಾಡ್ತಾರೆ ಅಲ್ಲೆಲ್ಲ ನಮ್ಮ ಕಾರ್ಯಕರ್ತರು ಪ್ರಶ್ನೆ ಮಾಡೋದ್ರ ಮೂಲಕ ಅವ್ರ ಹಿನ್ನಡೆ ಆಗಿದೆ. ಹಿನ್ನಡೆ ಮಾಡೋದ್ರಿಂದ ಮುಂದೆ ಬರ್ತಕ್ಕಂಥ ಅಪಾಯ ನಮಗೆ. ಆದ್ರೆ ಸಂಘ ಪರಿವಾರ ಹುಟ್ಟಿ ಈ 100 ವರ್ಷ ಆಗ್ತಾ ಇದೆ. ಆ 100 ವರ್ಷಕ್ಕೆ ಇವತ್ತು ಕಿಳಿಗೇರಿ ಒಬ್ಬ ಮೊನ್ನೆ ಹೇಳ್ತಾ ಇದ್ದೇನೆ, ಯಾರವ ಯಾರು ನನ್ನ ಮಾತಾಡ್ದ ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಒಬ್ಬ ಕಿಳಿಗೇರಿ ಯಾರವ? ಏನಂದವ? ಏನಂದವ? ಯಾರನ್ನ?
ಸರ್, ನಾವು ತುಮಕೂರು ಜಿಲ್ಲೆಯಿಂದ ಬಂದಿದ್ದೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು 2 ದಿನ ಕಾರ್ಯಾಗಾರಕ್ಕೆ ಬಿಜಾಪುರಕ್ಕೆ ಬಂದಿದ್ದೀನಿ. ಈ ಒಂದು ಕಾರ್ಯಕ್ರಮ 2 ದಿನದ ಕಾರ್ಯಕ್ರಮ ಆಗೈತೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉದ್ಭವವಾಗಿ ಇಲ್ಲಿಗೆ 50 ವರ್ಷ ಆಗಿರೋದ್ರಿಂದ ಇದರ ಪ್ರಯುಕ್ತನ 50 ವರ್ಷದ ಒಂದು ಸವಿ ನೆನಪಿಗಾಗಿ 2 ದಿನಗಳ ಒಂದು ತರಬೇತಿ ಕಾರ್ಯಕ್ರಮನ ಇವತ್ತು ನಾವು ಇಲ್ಲಿ ಬಿಜಾಪುರದಲ್ಲಿ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯ
ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಮುದಗಲ್ ಘಟಕದಿಂದ ಬಂದಿರ್ತೇವೆ. ಇಲ್ಲಿ ಅಧ್ಯಯನದ ಶಿಬಿರ ಇರುತ್ತದೆ.
ಹಾಂ ಸರ್.
ಅದು ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಸನ್ಮಾನ ಕಾರ್ಯಕ್ರಮ, ಹಿರಿಯರಿಗೆ ಗುರುತಿಸಿ ಸನ್ಮಾನ ಮಾಡುವ ಕಾರ್ಯಕ್ರಮ ಇದೆ.
ಹಾಂ ಸರ್.
ನಾಳೆ
ಇನ್ನು ಹಲವಾರು ಕಾರ್ಯಕ್ರಮ
ಗೋಷ್ಠಿಗಳದಾವ ಸರ್. ಆ ಗೋಷ್ಠಿಗಳ ಭಾಗ ಆಗಲು ಬಂದಿರಾ?
ಅದ್ರ ಬಗ್ಗೆ ಭಾಗ ಇದು ನಮ್ಮ ಪ್ರಥಮ ಬಾರಿಗೆ ಸರ್. ನಾವು ಉತ್ಸುಕರಾಗಿದ್ದೀವಿ ಭಾಳ.
ಹಾಂ ಸರ್.
ಭಾಳ ಏನೇನು ನಡೀತೈತಿ ಏನು ಅಂತಂದು
ಮಾಹಿತಿಗೋಸ್ಕರ ಬಂದಿದ್ದೆ. ಮಾಹಿತಿಗೆ.
ಯಾವ ಊರು ಸರ್?
ರಾಯಚೂರು ಜಿಲ್ಲೆ, ಲಿಂಗಸೂರು ತಾಲೂಕು, ಮುದ್ಗಲ್ ಸರ್.
ಏನು ನಿಮ್ಮ ಹೆಸರು?
ಅಶೋಕ್ ಸರ್.
ಕಾಶಿನಾಥ್.
ನಮ್ಮ ಹೆಸರು ರಾಘವೇಂದ್ರ ಅಂತ sir.
Okay sir, thank you.